Kabaddi S final ಪಂದ್ಯ ಆರಂಭ. ಇಲ್ಲಿ ನಿಂತವರೆಲ್ಲ ಸೈಡ್ ಆಗ್ರಪ್ಪ, ಇಲ್ಲಿ ನಿಂತವರೆಲ್ಲ ಸ್ವಲ್ಪ ಸೈಡ್ ಆಗ್ರಿ.
So move. So move. In the main section, first match, Pranay Pujari Athani versus B S A Belgundi. B S A Belgundi versus Pranay Pujari Athani. Both teams, please get ready. This is the first call for you.
S, ಆರಂಭಿಕ ಹಂತದಲ್ಲಿ ಒಂದು ಬೋನಸ್ ಜೊತೆಗೆ ಗುಜರಾತ್ ತಂಡ ತಂಡದ ಖಾತೆಯನ್ನು ಆರಂಭಿಸ್ತಾ ಇದ್ದಾರೆ. ವಿಶೇಷವಾದಂತಹ ಪಂದ್ಯಾವಳಿಯ ಬೋನಸ್ ಜೊತೆಗೆ ಎರಡು ಅಂಕ ಸಂಪಾದನೆ ಮಾಡಿದಂತಹ ಆಟಗಾರ್ತಿಗೆ ಒಂದು ವಿಶೇಷವಾದಂತಹ ಆಕರ್ಷಕ ಟ್ರೋಫಿಯನ್ನ ನೀಡಿ ಗೌರವಿಸ್ತಾ ಇದ್ದಾರೆ ಈ ಒಂದು ಫೈನಲ್ ಪಂದ್ಯದಲ್ಲಿ ಮಾತ್ರ. ಕಲಾವತಿ ದಾನ್ಯಾಳ್ ಶಿಕ್ಷಕರಿಂದ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತಾ ಇದೀವಿ. ಮಿಂಜಿಕರೆ ಹತ್ರಿ, ಮೈಕರೆ ಬಂದ್ ಮಾಡ್ತೀವಿ, ಒಂದೇ ಯಾವ್ದಾದ್ರು ಆಗ್ಲಿ. ಈ ಮತ್ತೊಮ್ಮೆ ಗುಜರಾತ್ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಇದು ಅಂತಿಮ ಘಟ್ಟ. ಐವತ್ತು ಸಾವಿರ ಜೊತೆಗೆ ಆಕರ್ಷಕ ಟ್ರೋಫಿಗೆ ಲಗ್ಗೆ ಇಟ್ಟಿರುವಂತಹ ಎರಡು ಬಲಾಢ್ಯ ತಂಡಗಳ ನಡುವಿನ ರೋಚಕ ಕಾಳಗ ಪ್ರಯತ್ನ ನಡೀತಾ ಇದೆ. ಫೈನಲ್ ಪಂದ್ಯದ ಮುಖ್ಯ ತೀರ್ಪುಗಾರರಾಗಿ ಹಿರಿಯ ನಿರ್ಣಾಯಕರಾಗಿರುವಂತಹ ಪಿ ಎನ್ ಅಲ್ಗೂರ್ ಸರ್ ಅವರಿದ್ರ, ಸಹ ತೀರ್ಪುಗಾರರಾಗಿ B B Magdum sir, Shankar Saladi sir ಅವರು, ಅಸಿಸ್ಟೆಂಟ್ ಸ್ಕೋರರ್ ಆಗಿ ಮಲ್ಲು ಮಾಳಗಿ ಸರ್ ಮತ್ತು ಕೃಷ್ಣ ಸರ್ ಅವರು, ಸ್ಕೋರರ್ ಆಗಿ ಪೂಜಾ ಮೇಡಮ್ ರವರು, ಥರ್ಡ್ ರೈಡ್ ರೆಕಾರ್ಡರ್ ಆಗಿ ಮಾಳಪ್ಪ ಸರ್ ಅವರು. ಆಫೀಸ್
ಹಲೋ
ವಿರಾಮದ ನಂತರ ಮತ್ತೆ ಪಂದ್ಯ ಆರಂಭದೊಂದಿಗೆ.
ಅಣ್ಣ, ಲೈಟ್ ಮ್ಯಾನ್ ಬಿಡ್ರಣ್ಣ. ಎಲ್ಲ ವಿದ್ಯುತ್ ಒಳಗೆ ಹೋಗಿರೋದ್ರ ಕಂಬ.
ಹಲೋ, ಕಮಾನ್ ಕರ್ನಾಟಕ.
ಜೈ ಚಿಂಚಲಿ.
ಚಿಂಚಲಿ ಮಾಯಕ್ಕ ತಂಡದ ಆಟಗಾರರೇ, ದಯವಿಟ್ಟು ಕರ್ನಾಟಕ ಹೆಸರನ್ನ ಉಳಿಸ್ತಿರೋದು ನಮ್ಗೆ ಗೊತ್ತು. ಜೈ ಕರ್ನಾಟಕ.
ಇಲ್ಲಿ ನೋಡ್ರಿ, ಒಂದು ಐಸ್ ಕ್ರೀಮ್ ಅಂಗಡಿಯಾಗ ಮೊಬೈಲ್ ಚಾರ್ಜ್ ಹಾಕಿ ಇಟ್ಟಂದವ್ರು ಬಿಟ್ಟು ಹೋಗಿದಾರಂತ. ಅವ್ರು ಇಲ್ಲಿ ತಂದ ನಮ್ಮ ಅದರಲ್ಲಿ ಮತ್ತೆ ಬಿಟ್ಟು ಹೋದಂತವ್ರಲ್ಲ ಅವ್ರು. ಅಲ್ಲ, ಬಂದ್ರೆ ಹಂಗ ಕೊಡುದಿಲ್ಲ, ಒಂದ್ ಸಾವಿರ ಕೊಡ್ಬೇಕು. ಹಾ, ಮತ್ತೆ ಯಾರೇ ಇರ್ಲಿ ಅವರು, ಇಲ್ಲಾಂದ್ರೆ ಪೊಲಿಟಿಷಿಯನ್ ಕಳ್ಸು. ಕಮಿಟಿಗೆ ಇರ್ಲಿ ಮತ್ತೆ ಒಂದ್ ಸಾವಿರ, ನಮಗಲ್ಲ. ನೋಡ್ರಿ, ಯಾವ್ದು ಮೊಬೈಲ್ ಇದೆ ಇದು?
ಓಪೋ ಮೊಬೈಲ್ ಇದೆ ನೋಡ್ರಿ ಇಲ್ಲಿ. ನಿಮ್ಮ ಹೆಸರೇನ್ರಿ? ನೀವೇ ಇಟ್ಕೋರಪ್ಪ, ಮನೆಗೆ ಹೊಂಟಿರಿ ಹೋಗ್ರಿ. ಮೂರು ಎರಡು ಆರಂಭಿಕ ಹಂತದಲ್ಲಿ ಒಂದು ಅಂಕದ ಮುನ್ನಡೆಯೊಂದಿಗೆ ಜೈ ಮಹಾಕಾಳಿ ಚಿಂಚಲಿ ತಂಡ ಒಂದು ಅಂಕದ ಅಂತರದಲ್ಲಿ ಕಾಯ್ದುಕೊಳ್ತಾ ಇದೆ. ಒಂದನೇ ವಾಪಸ್ ಸಾಗ್ತಾ ಇದ್ದಾರೆ. ಮತ್ತೊಮ್ಮೆ ಗುಜರಾತ್ ಮೂಲದ ಆಟಗಾರ್ತಿ ನಾಲ್ಕು ಎರಡರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಇದಾದ ನಂತರ ಪುರುಷರ ಕಬಡ್ಡಿ ಪಂದ್ಯಾಟ ಆರಂಭ ಆಗಲಿದೆ. ತಾವು ಯಾರೂ ಕೂಡ ಹೋಗ್ಬಾರ್ದು. ರಂಗನಾಥ್ ಸರ್, ನಿಮ್ ಮೊಬೈಲ್ ಎಲ್ಲಿ ಐತ್ರಿ? ಒಂದ್ ಸಾವಿರ ಕೊಡ್ಬೇಕಾಯ್ತು ನೋಡ್ರಿ ನೀವು. ಅಣ್ಣಾರ ಯಾರು ಕೊಟ್ಟೆ ತಗೋರಿ. ಎಸ್, ದಾಳಿ ಭಾಗದಲ್ಲಿ ಮತ್ತೊಮ್ಮೆ ರಾಷ್ಟ್ರೀಯ ಆಟಗಾರ್ತಿ ನಾಲ್ಕು ಎರಡು ಬೋನಸ್ ವಾಪಸ್ ಆಗ್ತಾ ಇದ್ದಾರೆ. Do or die. Gujarat ತಂಡಕ್ಕೆ ಮಾಡು ಇಲ್ಲವೇ ಮಾಟಿ. ಅಂಕ ಪಡಿಬೇಕು, ಇಲ್ಲದಿದ್ರೆ ಅಂಕಣದಿಂದ ಆಚೆಗೆ ನಡಿಬೇಕು. Do or die ದಾಳಿ ಇದೆ, ಕಾದ್ ನೋಡ್ಬೇಕಿಲ್ಲಿ ಪ್ರಯತ್ನ ನಡೀತಾ ಇದೆ. ಬೋನಸ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ತೀರ್ಪುಗಾರರ ತೀರ್ಮಾನವೇ ಅಂತಿಮವಾಗಿರ್ತದೆ. ಅನುಭವಿ ನಿರ್ಣಾಯಕರು ಒಳಗೊಂಡಿರುವಂತಹ ಈ ಒಂದು ಕಬಡ್ಡಿ ವೈಭವ ಬೋನಸ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ. ಬಿಡುವಿಲ್ಲದೆ ನಿರಂತರವಾಗಿ ಚಿಂಚಲಿ ತಂಡಕ್ಕೆ ಆಶ್ರಯ ಆಗ್ತಕ್ಕಂತ ಆಟಗಾರ್ತಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಆರು ಬಾರಿ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದಂತ ಆಟಗಾರ್ತಿ ಮತ್ತೊಮ್ಮೆ ಇದ್ದಾಗ್ತಾ ಇದೆ. ಇಲ್ಲಿ ಇದು ದೊಡ್ಡ ಆಘಾತ ಅಂತ ಹೇಳ್ಬೋದು. ಐದು ನಾಲ್ಕು. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಸಪಡಿಯುವ ಆಟಗಾರ್ತಿ. ಪ್ರೌಢ ವಿಭಾಗದಲ್ಲಿ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸಿದಂತ ರಾಷ್ಟ್ರೀಯ ಆಟಗಾರ್ತಿ.
ಐದು ನಾಲ್ಕು. ಮತ್ತೊಮ್ಮೆ ಗುಜರಾತ್ ತಂಡದ ಅನುಭವಿ ಆಟಗಾರ್ತಿ ದಾಳಿ ಭಾಗದಲ್ಲಿ ಐದು ಜನ ಆಟಗಾರ್ತಿಯರ ನಡುವೆ ಎಚ್ಚರಿಕೆಯನ್ನು ಹೆಜ್ಜೆ ನೀಡ್ತಾ ಇದ್ದಾರೆ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಚಿಂಚಲಿ ತಂಡದ ಸಪೋರ್ಟಿವ್ ದಾಳಿಗಾತಿ ಎಚ್ಚರಿಕೆಯನ್ನು ಹೆಜ್ಜೆ ನೀಡುತ್ತಾ ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ಈ ಪಂದ್ಯದಲ್ಲಿ ಏನಾದರೂ ಫೈನಲ್ ಪಂದ್ಯದಲ್ಲಿ ಚಿಂಚಲಿ ತಂಡ ಜಯಶಾಲಿ ಆದ್ರೆ ಶ್ರೀಯುತ ಮಲ್ಕಾರಿ ಅರಬಾಮಿರವರು ಐದು ನೂರ ಒಂದು ರೂಪಾಯಿಯನ್ನ ಘೋಷಣೆ ಮಾಡಿದ್ದಾರೆ. ಘೋಷಣೆ ಮಾಡಿದಂತ ಮಹನೀಯರಿಗೆ ಆಯೋಜಕರ ಪರವಾಗಿ ತುಂಬ ಹೃದಯದ ಧನ್ಯವಾದ. ಗುಜರಾತ್ do or die. Gujarat ತಂಡಕ್ಕೆ ಮಾಡು ಇಲ್ಲವೇ ಮಡ್ಡಿ, do or die. ಕೂಡ್ಸ್ರಿ, out of on player ಕೂಡ್ಸಿ, ಕೆಳಗಡೆ ಕೂತ್ಕೊಳ್ಳಿ. ಆರು ಐದು.
ಇಲ್ಲ, ಒಂದಲ್ಲ. ಹಿಡಿದ್ರ ಎರಡು ಇವ್ರು ಎರಡು ಪಾಯಿಂಟ್ ಆಕಾವ, ಹೋದ್ರ ಅವ್ರು ಒಂದ್ ಪಾಯಿಂಟ್ ಆಕೈತಿ.
ಸಬ್ಸ್ಟಿಟ್ಯೂಟ್ ಆಗಿ ಬಂದಂತ ಆಟಗಾರ್ತಿ ನೇರವಾಗಿ ದಾಳಿ ಭಾಗಕ್ಕೆ ಮುಂದಾಗ್ತಾ ಇದ್ದಾರೆ. ಕಾದ್ ನೋಡ್ಬೇಕಿಲ್ಲಿ ತಂಡಕ್ಕೆ ಏನಾದರೂ ಆಶ್ರಯ ಆಗ್ತಾರಾ ಇಲ್ಲ ಅಂತ. ಓ, ಈ ಬಾರಿ ಅದ್ಭುತವಾದ ಬ್ಯಾಕ್ ಹೋಲ್ಡ್ ಬರ್ತಾ ಇದೆ ರೈಟ್ ಕಾರ್ನರ್ ವಿಭಾಗದ ಆಟಗಾರ್ತಿಯಿಂದ. ಅದ್ಭುತವಾದ ಟ್ಯಾಕಲ್ ಕೂಡ ಯಶಸ್ಸಿನಲ್ಲಿ. ಸುಪಟಿಗಳಾಡದ ಏಳು ಐದು, ಎರಡು ಅಂಕದ ಮುನ್ನಡೆಯೊಂದಿಗೆ ಗುಜರಾತ್. ಟ್ಯಾಕಲ್ ಇತ್ತು, ಆದ್ರೂ ಕೂಡ ಮಿಸ್ಟೇಕ್ ಆಗ್ತಾ ಇದೆ.
ಆಕಿನ ಎಂಟ ಬರೋ ಹೊರಗೆ ಹಾಕಿ ಮಾತು ಒಳಗೆ ಎಬ್ಸ್ಬೇಕು ಅವ್ರು.
Bonus to Chinchali, one plus two three point two Gujarat. ಏ ಏನ್ ಸರಿ ಹುಡುಗರ, ಹಿಂದ್ ಸರ್ದು ಕೂತ್ಕೊಳ್ರಿ, ವಿಡಿಯೋ ಮಾಡೋರ ಹಿಂದ್ ಸರಿಯಪ್ಪ. ಹನ್ನೊಂದು ಆರು. Bonus to Gujarat. ಪಂದ್ಯ ಆರಂಭದಲ್ಲಿ ನಿಧಾನಗತಿಯಲ್ಲಿ ಸಾಗುತ್ತಾ ಇದೆ. ಬಹಳ ಸಮಯದ ನಂತರ ಮತ್ತೊಮ್ಮೆ ಪ್ರಮುಖ ತಾರ. ಹನ್ನೆರಡು ಆರು, ಆರು ಅಂಕದ ಅಂತರ. ಓ ಈ ಬಾರಿ ಕೂಡ ವಿಫಲ ಆಗ್ತಾ ಇದ್ದಾರೆ.
ಒಣಕ ಆಟ ಬರೀತೈತಿ.
ಹದಿಮೂರು ಆರು, ತೇರಾ ಸಹ ಇನ್ ಫೇವರ್ ಆಫ್ ಗುಜರಾತ್. ಬೋನಸ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ. ಅದ್ಭುತವಾದಂತ ತೈ ಹೋಲ್ಡ್ ಬರ್ತಾ ಇದೆ ಲೆಫ್ಟ್ ಕವರಿ ಭಾಗದ ಆಟಗಾತಿಯನ್ನು. ಹದಿನೈದು ಆರು. ಗುಜರಾತ್ ತಂಡಕ್ಕೆ ತೀರ್ಪುಗಾರರು ಸೂಚನೆ ನೀಡ್ತಾ ಇದ್ದಾರೆ. ಕ್ಯಾಪ್ಟನ್ ಕಂಟ್ರೋಲ್ your team ಅಂತ. ಹಾಫ್ ಟೈಮ್ ಮಧ್ಯಂತರ. ಸ್ವಾಮಿನಾರಾಯಣ್ ಕಾಲೇಜ್ ಗುಜರಾತ್ ಹದಿನೈದು, ಜೈ ಮಹಾಕಾಳಿ ಚಿಂಚಲಿ ಆರು. ಪಂದ್ರ ಸಹ ಇನ್ ಫೇವರ್ ಆಫ್ ಗುಜರಾತ್. ವಿರಾಮದ ನಂತರ ದ್ವಿತೀಯಾರ್ಧ ಆರಂಭ ಆಗ್ತಾ ಇದೆ. ಆರಂಭಿಕ ಹಂತದಲ್ಲಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ
ಲೈನ್ ಅಂಪೈರ್ ಮುಖಾಂತರ ಟ್ಯಾಪ್ ಕೊಡ್ರಿ. ಅಮೂಲ್ಯ ತೆಳಕೊಡ್ರಿ.
ರೈಟ್ ಡೌನ್. ಹದಿನಾರು ಆರು.
ಇಲ್ಲಿ ಬಂದಂತ ಪುರುಷ ತಂಡಗಳು ಇನ್ನೂ ಯಾರು ರಿಪೋರ್ಟ್ ಮಾಡಿಲ್ಲ ಅವ್ರು ಬಂದು ರಿಪೋರ್ಟ್ ಮಾಡ್ಕೋಬೇಕು. ಪುರುಷ ತಂಡಗಳು ಬಂದ ರಿಪೋರ್ಟ್ ಮಾಡಿ.
ಎಸ್, ಆಗಮನ ಆಗಿದೆ. ಅಭಿಮಾನಿಗಳಿಂದ ಕೇಕೆ ಚಪ್ಪಾಳೆ, ಒಂದ್ಸಲ ಜೋರ ಚಪ್ಪಾಳೆ. ಹದಿನೇಳು ಏಳು, ಹತ್ತು ಅಂಕದ ಮುನ್ನಡೆ. ನಾಲ್ಕು ಜನ ಆಟಗಾರ್ತಿಯರ ನಡುವೆ ಮತ್ತೊಮ್ಮೆ ಶರವೇಗದ ದಾಳಿಗಾರ್ತಿ. ಸಾಕಷ್ಟು ಬಾರಿ ಗುಜರಾತ್ ತಂಡಕ್ಕೆ ಆಶ್ರಯ ಆದಂತ ಆಟಗಾರ್ತಿ ನಿಧಾನಗತಿಯಲ್ಲಿ ಅಂಕಕ್ಕೆ ಕಲೆ ಹಾಕ್ತಾ ಇದ್ದಾರೆ. ತಂಡದ ಪ್ರಖ್ಯಾತ ದಾಳಿಗಾರ್ತಿ ಕಾದ್ ನೋಡಬೇಕಿಲ್ಲಿ. ಬಹಳ ಸಮಯದ ನಂತರ ಮ್ಯಾಟ್ ನಿಂದ ಹೊರಗಡೆ ಇದ್ದಂತ ಆಟಗಾರ್ತಿ ಈ ಬಾರಿ ಬಂದಿದ್ದಾರೆ. ಬೋನಸ್.
ಒಟ್ಟ ಒಂದ್ ಹತ್ತು ಬೋನಸ್ ಮಾಡ್ಬೇಕೈತಿ ಬಡ ಬಡ ಹತ್ತು.
ಹದಿನೇಳು ಎಂಟು. ಮತ್ತೊಮ್ಮೆ ಗುಜರಾತ್ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ. ಮಲ್ಲೋಣ ಬರಲಿ.
ನೂರಾರು ಬೇಕಾಗಿತ್ತು ಕೊಡ್ರಿ. ನಿಮ್ಮ ಚಪ್ಪಾಳೆಯಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಚಪ್ಪಾಳೆ ಬರಲಿ ಒಂದ್ಸಲ, ಜೋರ ಚಪ್ಪಾಳೆ. ಹದಿನೇಳು ಒಂಬತ್ತು, seventeen nine. Raid out, no touch point.
ಯಾಕೆ ಬಿಡ ಬೋನಸ್ ಆಡು. ಹಾ, ಟೈಮ್
ಕಾದ್ ನೋಡ್ಬೇಕಿಲ್ಲಿ, ಪ್ರಯತ್ನ ನಡೀತಾ ಇದೆ. ಎಂತ ಗಮನ, ಅಭಿಮಾನಿಗಳ ಸಂಭ್ರಮ. ಚಿಂಚಲಿ ಮಾಯಕ್ಕಿಗೆ, ಇಟ್ನಾಳ ಲಗಮಾವ್ಗ. ಹದಿನೇಳು ಹನ್ನೆರಡು. Optional time. Last five minutes go, ಕೊನೆ ಐದು ನಿಮಿಷ. आपके आखिरी पांच मिनट अभी खेल बाकी है. अठारह बारह in favour of Gujarat. ಅದ್ಭುತವಾದಂತಹ ದಾಳಿ. ಐವತ್ತು ಸಾವಿರ ಯಾರ ಪಾಲಿಗೆ? ಕಾದ್ ನೋಡ್ಬೇಕು ಈ ಸಲ ಕಪ್ ಯಾರ್ದು? ಹದಿನೆಂಟು ಹದಿಮೂರು. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಕಾದ್ ನೋಡುವ ನಿರೀಕ್ಷೆ ಇದೆ. ಶರವೇಗದ ದಾಳಿಗೆ ಅತಿ ಚಪ್ಪಾಳೆ.
ಏ ಅಣ್ಣ, ತಳ್ಕೊಂಡ್ರಿ ಮುಂದಿನವ್ರ. ಏ ಸ್ಟೇಜ್ ಮ್ಯಾಗ,
ಓಹೋ, ಪ್ರಯತ್ನ ನಡೀತಾ ಇದೆ. ಈ ಬಾರಿ ವಿಫಲ. Super tackle, two point to Gujarat.
ಏ ಸ್ಟೇಜ್ ಮ್ಯಾಗಿನವ್ರು ತಳ್ಕೊಂಡ್ರಿ. ಏ ಅಣ್ಣ, ಸ್ಟೇಜ್ ಮ್ಯಾಗ ಯಾರ್ಯಾರು ತಳ್ಕೊಂಡ್ರಿ ಅವ್ರು ಎಲ್ಲಾರು ತಳ್ಕೊಂಡ್ರಿ. ಏ ಅಣ್ಣ.
Last four minutes go, ಕೊನೆ ನಾಲ್ಕು ನಿಮಿಷ. ಏ ಕುರ್ಚಿ ಮೇಲೆ ನಿಂತಂದವ್ರೆಲ್ಲ ಕುತ್ಕೊಡ್ರಪ್ಪ. ಕುರ್ಚಿ ಬಾಡಿಗೆ ತಂದಾರ ಅದನ್ನು.
ಕಮಿಟಿ ಮೆಂಬರ್ಸ್ ಎಲ್ಲ ಕುರ್ಚಿ ಮುರಿತಾವ್ ನೋಡ್ರಿ, ಎಲ್ಲರೂ ಕುರ್ಚಿ ಮೇಲೆ ನಿಂತಿದ್ದಾರೆ.
ಕುರ್ಚಿ ಮೇಲೆ ನಿಂತಂದವ್ರು ಕೂಡ್ರಪ್ಪ, ಅನ್ನ ಕೊಡ್ರ. ಗ್ಯಾಲರಿ ಖಾಲಿ ಐತಿ, ಬರ್ರಿ ಕಡೆ. ಅಲ್ಲ, ನಿಮ್ಮನ್ನ ಸ್ಟೇಜ್ ಮೇಲೆ ಕುಣಿಸಿದಾರಪ್ಪ.
Second half first time out to Gujarat. ಇಪ್ಪತ್ತೊಂದು ಹದಿಮೂರು, twenty one thirty.
ಏ ಅಣ್ಣ, ಲೈಟ್ ಕಂಪ್ಯೂಟರ್ ಅಣ್ಣ ಅದನ್ನ. ಏನ ನೀವು?
Last three minutes go, ಕೊನೆ ಮೂರು ನಿಮಿಷ. आपके आखिरी तीन मिनट अभी खेल बाकी है. ಪಂದ್ಯ ಕೊನೆ ಹಂತಕ್ಕೆ ಸಾಗುತ್ತಾ ಇದೆ. ಕಾದು ನೋಡುವ ಕ್ಷಣಗಣನೆ. ಇಪ್ಪತ್ತೊಂದು ಹದಿಮೂರು. ದೀಪಕ್ ಸರ್. ಮತ್ತೊಮ್ಮೆ ಸಬಡಿ ದಾಳಿಗಾತಿ ಯುವ ಆಟಗಾರ್ತಿ ಕಾದ್ ನೋಡಬೇಕಂತ ಒಳ್ಳೆಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೋಲು ಗೆಲುವು ಮುಖ್ಯ ಅಲ್ಲ, ಭಾಗವಹಿಸುವುದು ಬಹಳ ಒಂದು ಪ್ರಾಮುಖ್ಯತೆ. ಈ ಚಿಂಚಲಿ ತಂಡದ ಎಲ್ಲ ಪ್ರಮುಖ ಆಟಗಾರ್ತಿಯರು ಕೂಡ ತಮಿಳುನಾಡಿನಲ್ಲಿ ಯೂನಿವರ್ಸಿಟಿ ಪಂದ್ಯವನ್ನು ಆಡ್ಲಿಕ್ಕೆ ಹೋಗಿದ್ದಾರೆ. ಯುವ ಆಟಗಾರ್ತಿಯರು ಕೂಡ ಫೈನಲ್ಗೆ ತಲುಪಿದ್ದಾರೆ. ಲಾಸ್ಟ್ ಟೂ ಮಿನಿಟ್ಸ್ ಗೋ, ಕೊನೆ ಎರಡು ನಿಮಿಷ. Do or die, ಮಾಡು ಇಲ್ಲವ ಮಡಿ. Do or die ದಾಳಿ ಇದೆ ಗುಜರಾತ್ ತಂಡದ ಯುವ ದಾಳಿಗಾರ್ತಿ, do or die specialist ಆಟಗಾರ್ತಿ. ಇಪ್ಪತ್ತೊಂದು ಹದಿಮೂರು, ಟ್ವೆಂಟಿ ಒನ್ ತರ್ಟಿ. ಅದ್ಭುತವಾದಂತಹ ಡ್ಯಾಶ್ ಬರ್ತಾ ಇದೆ. ಶರವೇಗದ ದಾಳಿಗಾರ್ತಿಯ ಬಂಧನ. Do or die. ಓ, ಈ ಬಾರಿ super tackle, two points to Swaminarayan College Gujarat. Last minute. Gallery ಬರ್ರಿ, ಅಲ್ಲಿ ಸ್ಟೇಜ್ ಕರ್ದಿಲ್ಲ.
B S C Belagundi versus Pranay Pujari Athani. ಎರಡು ತಂಡದವರು ಮೈದಾನದಲ್ಲಿ ಬರಬೇಕು. ಇದು ನಿಮಗೆ ಕೊನೆ ಕರೆ. ಬಿ ಎಸ್ ಸಿ ಬೆಳ.
ಇದಾದ ನಂತರ ಪುರುಷರ ಕಬಡ್ಡಿ ಪಂದ್ಯಾಟ ನಡೀತಾ ಇದೆ. ತಾಯಂದಿರು ಕೂಡ ಪುರುಷರ ಕಬಡ್ಡಿ ಪಂದ್ಯಾವಳಿಯನ್ನ ನೋಡ್ಬೇಕಂತ ವಿನಂತಿ ಇದೆ. ಮಹಿಳಾ ಕಬಡ್ಡಿ ಪಂದ್ಯಾವಳಿಯನ್ನ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಿ ನಿನ್ನೆಯಿಂದ ಇವತ್ತಿನವರೆಗೆ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡ್ಲಿಕ್ಕೆ ಆಗಮಿಸಿರುವಂತಹ ಎಲ್ಲಾ ವೀಕ್ಷಕರಿಗೂ ಕೂಡ ಆಗ್ತಾ ಇದೀವಿ. ಈಗಾಗಲೇ ನಮ್ಮ ಆಯೋಜಕರು ಹೇಳಿದ್ದಾರೆ, ನೀವು ಎಷ್ಟು ವರ್ಷ ಇದೇ ತರನಾಗಿ ಸಪೋರ್ಟ್ ಮಾಡ್ತೀರಿ ಪಂದ್ಯಾವಳಿಗೆ, ನಾವು ಅಷ್ಟು ವರ್ಷ ಕಬಡ್ಡಿಯನ್ನ ಹೀಗೆ ನಡೆಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಅವರು ಕೂಡ ಬಹಳ ಒಂದು ಉತ್ತಮ ರೀತಿಯಂತ ಪಂದ್ಯಾವಳಿಯನ್ನ ನೋಡ್ರಿ, ಒಂದು ತಿಂಗಳ ಕಾಲ ಮನೆ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಇಷ್ಟೊಂದು ಜನಸಾಗರನ ಏಕಕಾಲದಲ್ಲಿ ಸೇರಿಸಿ ನಿಮ್ಗೆಲ್ರಿಗೂ ಕೂಡ ಕಬಡ್ಡಿಯ ರಸದೌತ ಊಟವನ್ನ ಉಣಬಡಿ.